ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ಪುಟ್ಟ ವಿಶೇಷ ವಿಡಿಯೋ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಭಾರತದ ಹವಾಮಾನ ಸ್ಥಿತಿಗತಿಯ ಕುರಿತು ಮಾತನಾಡ್ತೀನಿ. ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ದೇಶದ ಕೋಟ್ಯಂತರ ರೈತರ ಹಣೆ ಬರ ಬರೀತಕ್ಕಂಥ ನೈಋತ್ಯ ಮುಂಗಾರು ಮಾರುತ ಅಂದರೆ ಮಾನ್ಸೂನ್ ಮಾರುತಗಳು ಹಿಂಗಾರು ಮಾರುತಗಳಾಗಿ ಪರಿವರ್ತನೆ ಹೊಂದತಕ್ಕಂಥ ಒಂದು ಸನ್ನಿವೇಶ ಈಗ ಎದುರಾಗ್ತಾ ಇದೆ. ಅಂದರೆ ಅದಕ್ಕೆ ಬೇಕಾದಂಥ ಒಂದು ಪೂರಕ ಲಕ್ಷಣಗಳು ಗೋಚರ ಆಗ್ತಾ ಇದೆ. ನೀವು ಇಲ್ಲಿ ಗಮನಿಸ್ಬೋದು, ನಾನು ಭಾರತೀಯ ಹವಾಮಾನ ಇಲಾಖೆಗೆ ಸೇರಿದಂಥ ಒಂದು ಸ್ಯಾಟಲೈಟ್ ಇಮೇಜನ್ನು ನಿಮಗೆ ತೋರಿಸ್ತೀನಿ. ಪೆನ್ಸಿಲ್ ಮೂಲಕ ನಿಮಗೆ ಮಾರ್ಜಿನ್ ಮಾಡಿ ನೋಡಿ. ಈ ಒಂದು ಭಾಗದಿಂದ ಅಂದರೆ ರಾಜಸ್ಥಾನದ ಈ ಒಂದು ಭಾಗದಿಂದ ಕೋಟಾ ಆಗಿರ್ಬೋದು, ಉದಯಪುರ ಆಗಿರ್ಬೋದು, ಈ ಒಂದು ಭಾಗದಿಂದ, ಹಾಗೆ ಪೂರ್ವೋತ್ತರ ಭಾರತ ಅಂದರೆ ಈ ಒಂದು ಭಾಗದಿಂದ ಪಶ್ಚಿಮ ಬಂಗಾಳ, ಒರಿಸ್ಸಾ ಈ ಒಂದು ಭಾಗದಿಂದ ಮುಂಗಾರು ಮಾರುತಗಳು ಹಿಂದಕ್ಕೆ ಸರಿತಕ್ಕಂಥ ಪ್ರಕ್ರಿಯೆ ಈಗಾಗಲೇ ಆರಂಭ ಆಗಿದೆ ಸ್ನೇಹಿತರೆ. ಹಾಗಾಗಿ ಕಳೆದ 3-4 ದಿನಗಳಿಂದ ಬಂಗಾಳ ಕೊಲ್ಲಿಯಲ್ಲಿ ಒಂದು ವಿಶೇಷವಾದಂಥ ಒಂದು ವಾತಾವರಣ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅಂದರೆ ಮುಂಗಾರು ಮಾರುತಗಳು ಹಿಂಗಾರು ಮಾರುತಗಳಿಗೆ ಪರಿವರ್ತನೆಗೊಂಡು ಈ ಒಂದು ಭಾಗಕ್ಕೆ ಅಂದರೆ ತಮಿಳುನಾಡಿನ ಕೋರಮಂಡಲ ತೀರ ಆಗಿರ್ಬೋದು, ಆಂಧ್ರ ಪ್ರದೇಶದ ಕಡಲ ತೀರ ಆಗಿರ್ಬೋದು, ಒರಿಸ್ಸಾದ ಕರಾವಳಿ ತೀರ ಪ್ರದೇಶ ಆಗಿರ್ಬೋದು, ಹಾಗೆ ಪಶ್ಚಿಮ ಬಂಗಾಳ ಈ ವ್ಯಾಪ್ತಿಯಲ್ಲಿ ಹಿಂಗಾರು ಮಾರುತಗಳು ಮುಂದಿನ ದಿನಗಳಲ್ಲಿ ಈ ಒಂದು ಭಾಗಕ್ಕೆ ಆಗಮಿಸ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತಾಯಿದೆ. ಅಂದರೆ ಅಕ್ಟೋಬರ್ 2ನೇ ವಾರ ಕಳೆದ ನಂತರ ಅಂದರೆ ಅಕ್ಟೋಬರ್ 15ರ ನಂತರ 20ರ ಒಂದು ಆಸ್ಪಾಸ್ನಲ್ಲಿ ಹಿಂಗಾರು ಮಾರುತಗಳು ಈ ಒಂದು ಭಾಗಕ್ಕೆ ತಮಿಳುನಾಡಿನ ಚೆನ್ನೈ ಆಗಿರ್ಬೋದು, ಹಾಗೆ ರಾಮೇಶ್ವರ, ಹಾಗೆಯೇ ಕಡಲೂರು ಆಗಿರ್ಬೋದು, ಹಾಗೆ ತಿರುವಣ್ಣಾಮಲೈ ಆಗಿರ್ಬೋದು, ಕನ್ಯಾಕುಮಾರಿ ಜಿಲ್ಲೆ ಆಗಿರ್ಬೋದು, ಈ ವ್ಯಾಪ್ತಿಗೆ ಅಕ್ಟೋಬರ್ 20, 22ರ ಅಂತರದಲ್ಲಿ ಈ ಒಂದು ನಡುವೆ ಈ ಭಾಗಕ್ಕೆ ಹಿಂಗಾರು ಮಾರುತಗಳು ಆಗಮಿಸ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತಾಯಿದೆ. ಹಾಗಾಗಿ ಮುಂದಿನ ಅಕ್ಟೋಬರ್ 20ರ ನಂತರ ಈ ಒಂದು ಭಾಗದಲ್ಲಿ ಅಂದರೆ ತಮಿಳುನಾಡು, ಪಾಂಡಿಚೇರಿ, ಆಂಧ್ರ ಪ್ರದೇಶ, ತೆಲಂಗಾಣ, ಕರ್ನಾಟಕದ ದಕ್ಷಿಣ ಭಾಗಕ್ಕೆ ಹೊಂದ್ಕೊಂಡಂತೆ ಮುಂದಿನ ಅಕ್ಟೋಬರ್ 20ರ ನಂತರ ಮಳೆಯಾಗ್ತಕ್ಕಂಥ ಲಕ್ಷಣಗಳು ಈ ಒಂದು ಭಾಗದಲ್ಲಿ ಹೆಚ್ಚು ಮಳೆಯಾಗ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತಿದೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಈ ಒಂದು ಭಾಗದಲ್ಲಿ ಅಂದರೆ ಪಶ್ಚಿಮ ಭಾರತ ಹೊಂದ್ಕೊಂಡಂತೆ ಅಂದರೆ ಗುಜರಾತ್ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಹಾಗೆ ಕರ್ನಾಟಕದ ಕರಾವಳಿ, ಕರ್ನಾಟಕದ ಘಟ್ಟ ಪ್ರದೇಶಗಳಾಗಿರ್ಬೋದು, ಹಾಗೆ ಮಹಾರಾಷ್ಟ್ರದ ಘಟ್ಟ ಪ್ರದೇಶಗಳಾಗಿರ್ಬೋದು, ಗುಜರಾತ್ನ ಘಟ್ಟ ಪ್ರದೇಶಗಳಾಗಿರ್ಬೋದು, ಕೇರಳದ ಘಟ್ಟ ಪ್ರದೇಶಗಳು ಈ ಒಂದು ಭಾಗದಲ್ಲಿ ಮಳೆಯ ಪ್ರಮಾಣದಲ್ಲಿ ಇಳಿಮುಖ ಆಗುತ್ತೆ. ಈ ಒಂದು ಭಾಗದಲ್ಲಿ ಅಂದರೆ ಪೂರ್ವೋತ್ತರ ಭಾರತಕ್ಕೆ ಹೊಂದ್ಕೊಂಡಂತೆ ಪಶ್ಚಿಮ ಬಂಗಾಳ, ಒರಿಸ್ಸಾ, ಆಂಧ್ರ ಪ್ರದೇಶ, ಹಾಗೆ ತೆಲಂಗಾಣಕ್ಕೆ ಹೊಂದ್ಕೊಂಡಂತೆ, ತಮಿಳುನಾಡಿಗೆ ಹೊಂದ್ಕೊಂಡಂತೆ, ದಕ್ಷಿಣ ಭಾರತದ ಈ ಒಂದು ಭಾಗದಲ್ಲಿ ತಮಿಳುನಾಡು, ಆಂಧ್ರ ಪ್ರದೇಶ, ಕರ್ನಾಟಕ, ಹಾಗೆ ಕೇರಳದ ಒಂದಷ್ಟು ಭಾಗಕ್ಕೆ ಹೊಂದ್ಕೊಂಡಂತೆ ಮುಂದಿನ ದಿನಗಳಲ್ಲಿ ಹಿಂಗಾರು ಮಾರುತಗಳು ಹೆಚ್ಚು ಪ್ರಭಾವವನ್ನು ಬೀರತಕ್ಕಂಥ ಲಕ್ಷಣಗಳು ಗೋಚರ ಆಗ್ತಿದೆ. ಅಂದರೆ ತಮಿಳುನಾಡಿನ ಒಂದು ಕರಾವಳಿ ತೀರ ಪ್ರದೇಶದಲ್ಲಿ ಮುಂದಿನ ದಿನಗಳಲ್ಲಿ 20ರಿಂದ 25 ಸೆಂಟಿಮೀಟರ್ ಆಸ್ಪಾಸ್ನಲ್ಲಿ ಈ ಒಂದು ಭಾಗದಲ್ಲಿ ಮಳೆಯಾಗ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತಿದೆ ಸ್ನೇಹಿತರೆ. ಮುಂದಿನ ಅಂದರೆ ಇವತ್ತು ದಿನಾಂಕ ಅಕ್ಟೋಬರ್ ತಿಂಗಳ 3ನೇ ತಾರೀಕು, ಮುಂದಿನ ಒಂದು ವಾರದ ಕಾಲ ಈ ಒಂದು ಭಾಗದಲ್ಲಿ ಅಂದರೆ ಕರ್ನಾಟಕದ ರಾಜಧಾನಿ ಬೆಂಗಳೂರು ನಗರ ಸುತ್ತಮುತ್ತ ಇರತಕ್ಕಂಥ ಜಿಲ್ಲೆಗಳಲ್ಲಿ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಕೋಲಾರ, ಹಾಗೆಯೇ ಮಂಡ್ಯ, ಮೈಸೂರು, ಚಾಮರಾಜನಗರ, ಹಾಗೆ ಹಾಸನ ಜಿಲ್ಲೆಯ ಒಂದಷ್ಟು ಭಾಗಕ್ಕೆ ಹೊಂದ್ಕೊಂಡಂತೆ, ಹಾಗೆಯೇ ಈ ಒಂದು ಭಾಗದಲ್ಲಿ ಚಿತ್ರದುರ್ಗ ಆಗಿರ್ಬೋದು, ಬಳ್ಳಾರಿ, ದಾವಣಗೆರೆ, ಹಾಗೆಯೇ ಹುಬ್ಬಳ್ಳಿ, ಧಾರವಾಡ, ಹಾಗೆ ರಾಣೆಬೆನ್ನೂರು, ಹಾವೇರಿ, ಕೊಪ್ಪಳ ಈ ಒಂದು ಭಾಗಕ್ಕೆ ಹೊಂದ್ಕೊಂಡಂತೆ ಮುಂದಿನ ದಿನಗಳಲ್ಲಿ ಅಂದರೆ ಒಂದು ವಾರದ ಕಾಲ ಈ ಭಾಗದಲ್ಲಿ ಮಿಂಚು ಮತ್ತು ಗುಡುಗಿನಿಂದ ಕೂಡಿದಂಥ ಮಳೆ ಆಗ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತಿದೆ. ಹಾಗೆ ಕಲ್ಯಾಣ ಕರ್ನಾಟಕ ಭಾಗ ಈ ಅಂದರೆ ಬೀದರ್, ಗುಲ್ಬರ್ಗ, ರಾಯಚೂರು ಈ ಒಂದು ಭಾಗಕ್ಕೆ ಹೊಂದ್ಕೊಂಡಂತೆ ಕೂಡ ಮುಂದಿನ 2-3 ದಿನಗಳಲ್ಲಿ ಗುಡುಗು, ಮಿಂಚು ಮತ್ತು ಗುಡುಗಿನಿಂದ ಕೂಡಿದಂಥ ಮಳೆ ಆಗ್ತಕ್ಕಂಥ ಲಕ್ಷಣಗಳು ಇಲ್ಲಿ ಸ್ಪಷ್ಟವಾಗಿ ಗೋಚರ ಆಗ್ತಿದೆ ಸ್ನೇಹಿತರೆ. ಅಕ್ಟೋಬರ್ 20ರ ನಂತರ ಕರ್ನಾಟಕದ ರಾಜಧಾನಿ ಸುತ್ತಮುತ್ತ ಹಾಗೆ ತಮಿಳುನಾಡಿನ ಬಹುತೇಕ ಭಾಗದಲ್ಲಿ, ಬಹುತೇಕ ಜಿಲ್ಲೆಗಳಲ್ಲಿ ಭಾರಿ ಪ್ರಮಾಣದಲ್ಲಿ ಅಂದರೆ 20ರಿಂದ 25 ಸೆಂಟಿಮೀಟರ್ ಆಸ್ಪಾಸ್ನಲ್ಲಿ ಮಳೆ ಆಗ್ತಕ್ಕಂಥ, ಅಂದರೆ ಹೆಚ್ಚು ಮಳೆ ಆಗ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತಾಯಿದೆ. ಹಾಗಾಗಿ ಹಿಂಗಾರು ಮಾರುತದ ಒಂದು ವಿಚಾರವಾಗಿ ಮಾತನಾಡೋದಾದರೆ ಈ ಒಂದು ಹಿಂಗಾರು ಸಂದರ್ಭದಲ್ಲಿ ಬೆಳೆ ಬೆಳೀತಕ್ಕಂಥ ರೈತರು ಹೆಚ್ಚು ಮುಂಜಾಗ್ರತೆಯನ್ನು ವಹಿಸಬೇಕಾಗುತ್ತೆ. ಅಂದರೆ ಕಳೆದ ಬಾರಿಗೆ ಒಂದು ಹೋಲಿಕೆ ಮಾಡಿದರೆ ಈ ಬಾರಿ ಹೆಚ್ಚು ಮಳೆಯನ್ನು ನಿರೀಕ್ಷೆ ಮಾಡ್ಬೋದು. ಅಂದರೆ ಕಳೆದ ಬಾರಿ ಎಲ್ನೈನೋ ಪ್ರಭಾವ ಏನಿತ್ತು ಅದರ ಪ್ರಭಾವದಿಂದ ಮುಂಗಾರು ಮಾರುತಗಳು ಕುಂಠಿತ ಆಗಿದ್ವು, ಅಂದರೆ ಸ್ಥಗಿತ ದುರ್ಬಲ ಆಗಿದ್ವು. ಹಾಗೆ ಹಿಂಗಾರು ಮಾರುತಗಳು ಕೂಡ ದುರ್ಬಲ ಸ್ಥಿತಿಯನ್ನು ಕಂಡುಕೊಂಡಿದ್ವು. ಆದರೆ ಈ ಬಾರಿ ಮುಂಗಾರು ಮಾರುತಗಳು ಕೂಡ ಪ್ರಬಲವಾಗಿದ್ದವು, ಹಾಗೆ ಹಿಂಗಾರು ಮಾರುತಗಳು ಕೂಡ ಪ್ರಬಲವಾಗಿರತಕ್ಕಂಥ ಸಾಧ್ಯತೆಗಳು, ಲಕ್ಷಣಗಳು ಕಂಡುಬರ್ತಿದೆ. ಹಾಗಾಗಿ ನವೆಂಬರ್ ಹಾಗೂ ಡಿಸೆಂಬರ್ ತಿಂಗಳ ಅವಧಿಯಲ್ಲಿ ಈ ಬಾರಿ ಹಿಂಗಾರು ಮಾರುತಗಳು ಹೆಚ್ಚು ಮಳೆಯನ್ನು ಸುರಿಸ್ತಕ್ಕಂಥ, ಅಂದರೆ ಕಳೆದ ಬಾರಿಗೆ ಹೋಲಿಸಿದರೆ ಈ ಬಾರಿ ಅದಕ್ಕಿಂತ ಹೆಚ್ಚು ಮಳೆಯನ್ನು ಈ ಬಾರಿ ತಮಿಳುನಾಡಿನ ಒಂದು ಕರಾವಳಿ ತೀರ ಪ್ರದೇಶ ಆಗಿರ್ಬೋದು, ಆಂಧ್ರ ಪ್ರದೇಶದ ಕರಾವಳಿ ತೀರ ಪ್ರದೇಶ ಆಗಿರ್ಬೋದು, ಹಾಗೆ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಅಂದರೆ ದಕ್ಷಿಣ ಒಳನಾಡು ಆಗಿರ್ಬೋದು, ಉತ್ತರ ಒಳನಾಡು ಆಗಿರ್ಬೋದು, ಹಾಗೆ ರಾಯಲಸೀಮಾ ಆಗಿರ್ಬೋದು, ಹಾಗೆ ತೆಲಂಗಾಣ ಪ್ರದೇಶಕ್ಕೆ ಹೊಂದ್ಕೊಂಡಂತಾಗಿರ್ಬೋದು, ಒರಿಸ್ಸಾದ ಕಡಲ ತೀರ ಪ್ರದೇಶ ಆಗಿರ್ಬೋದು, ಹಾಗೆ ಪಶ್ಚಿಮ ಬಂಗಾಳ ಆಗಿರ್ಬೋದು, ಈ ಒಂದು ಭಾಗದಲ್ಲಿ ಪೂರ್ವೋತ್ತರ ಭಾಗಕ್ಕೆ ಹೊಂದ್ಕೊಂಡಂತೆ ಈ ಬಾರಿ ವ್ಯಾಪಕವಾಗಿ ಮಳೆಯಾಗ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತಾಯಿದೆ ಸ್ನೇಹಿತರೆ. ಹಾಗೆಯೇ ಮುಂದಿನ 4-5 ದಿನಗಳಲ್ಲಿ ನಾನು ಹಿಂದೆ ಹೇಳಿದಾಗೆ ಬೆಂಗಳೂರು ನಗರ ಸುತ್ತಮುತ್ತ, ಹಾಗೆ ಮಧ್ಯ ಕರ್ನಾಟಕ ಹೊಂದ್ಕೊಂಡಂತೆ, ಹಾಗೆ ಕಲ್ಯಾಣ ಕರ್ನಾಟಕದ ಒಂದಷ್ಟು ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಮಿಂಚು ಮತ್ತು ಗುಡುಗಿನಿಂದ ಕೂಡಿದಂಥ ಮಳೆಯಾಗ್ತಕ್ಕಂಥ ಲಕ್ಷಣಗಳು, ಸಾಧ್ಯತೆಗಳು ಕಂಡುಬರ್ತಾಯಿದೆ ಸ್ನೇಹಿತರೆ. ಅಕ್ಟೋಬರ್ 20 ಹಾಗೂ ಅಕ್ಟೋಬರ್ 25ರ ನಡುವೆ ತಮಿಳುನಾಡಿನ ಕರಾವಳಿ ತೀರ ಪ್ರದೇಶಕ್ಕೆ ಹೊಂದ್ಕೊಂಡಂತೆ ಹೆಚ್ಚು ಮಳೆಯಾಗ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತಿದೆ ಸ್ನೇಹಿತರೆ. ಇದಿಷ್ಟು ಒಂದು ಭಾರತೀಯ ಹವಾಮಾನ ಇಲಾಖೆಗೆ ಸೇರಿದಂಥ ಒಂದು ಸ್ಯಾಟಲೈಟ್ ಇಮೇಜನ್ನು ಬಳಸಿಕೊಂಡು ಮುಂದಿನ ಒಂದು ಹವಾಮಾನ ಸ್ಥಿತಿಗತಿ ಹೇಗಿರ್ಬೋದು ಅನ್ನೋ ಕುರಿತು ಒಂದು ಸಣ್ಣ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ನನ್ನ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡಿ. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ ವೀಕ್ಷಕರೇ. ನಾನು ಪ್ರಮೋದ ಕರಗೂರು. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.